ಅದಕ್ಕೆ ಹೇಳೋದು ಮಕ್ಕಳುಗಳ ಜಿಪ್ಪು ಕಿಪ್ಪು ಯಾವ್ದು ಓಪನ್ ಮಾಡ್ಬೇಡಿ ಅಂತೆ.
ಮೈಸೂರಿನಲ್ಲಿ ಒಂದು ಆಘಾತಕಾರಿ ಘಟನೆಯೊಂದು ನಡೆದಿದೆ.
ಸ್ಕೂಲಲ್ಲಿ ಇಡ್ಬೇಕಾದ್ರೆ ಜಿಪ್ ಇಡ್ಬೇಕಾದ್ರೆ ಜಿಪ್ ಕ್ಲೋಸ್ ಆಗಿರುತ್ತೆ.
ಶಾಲಾ ಮಗುವಿನ ಬ್ಯಾಗಿನೊಳಗೆ ನಾಗರಹಾವೊಂದು ಪ್ರತ್ಯಕ್ಷವಾಗಿದೆ.
ಸ್ಕೂಲಲ್ಲಿ ಮೈದಾನದಲ್ಲೇ ಸೇರ್ಕೊಂಡಿರ್ತದೆ.
ಮೈಸೂರಿನ ಇಲವಾಲದ ಮಥುರಾ ನಗರದಲ್ಲಿ ಈ ಘಟನೆ ನಡೆದಿದೆ.
ನಿನ್ನ ಹೆಸರೇನು?
ಇನ್ನು ಬ್ಯಾಗಿನೊಳಗೆ ಹಾವು ಕಂಡು ಮಗು ಭಯಭೀತಗೊಂಡಿದ್ದಾಳೆ.
ನಿಂದ ಬ್ಯಾಗು? ಎಷ್ಟನೇ ಕ್ಲಾಸು?
ಆಟವಾಡುವ ವೇಳೆ ಮೈದಾನದಲ್ಲಿ ಬ್ಯಾಗ್ ಇಟ್ಟಿದ್ದಳು.
ಬಿಸಿ ಕೊಡು.
ಈ ವೇಳೆ ಹಾವು ಬ್ಯಾಗಿನ ಒಳಗೆ ಬಂದಿದೆ ಎನ್ನಲಾಗಿದೆ. ನಂತರ ಸ್ನೇಕ್ ಶ್ಯಾಮ್ ಅವರನ್ನ ಕರೆಸಿ ಹಾವಿನ ರಕ್ಷಣೆ ಮಾಡಿದ್ದಾರೆ. ಇನ್ನು ಬಯಲು ಪ್ರದೇಶದಲ್ಲಿ ಬ್ಯಾಗ್ ಇಡುವ ಮುನ್ನ ಎಚ್ಚರ ವಹಿಸುವಂತೆ ಮನವಿ ಮಾಡಿದ್ದಾರೆ.
ಎಲ್ಲ ಜಿಪ್ಪು ಓಪನ್ ಆಗಿದೆ. ಅದಕ್ಕೆ ಹೇಳೋದು ಈ ತರ ಜಿಪ್ಪು ಇದೇ ತರ ಒಂದು ಗೌರ್ಮೆಂಟ್ ಸ್ಕೂಲ್ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು.
ಸರ್, ಒಂದ್ ಸೆಕೆಂಡ್ ಎಲ್ಲಾದ್ರೂ ಬಿಡಿ ಸರ್.
ನೋಡಿ ಇಲ್ಲಿ. ಅಣ್ಣ ಬಾ, ಹತ್ರ.
ಹೊರಗೆ ಎತ್ತದವು.
ನೋಡಿ ಸ್ನೇಹಿತರೆ, ಅಣ್ಣ ಈ ಕಡೆ ಅಣ್ಣ ಎಲ್ಲ ಮೇಲೆ.
ಹೇಳಿ. ಅವ್ರು ಕಾಣ್ಬೇಕು.
ಇದೇನೋ ಇಲ್ಲಿ ಬಂತು. ಹಂಗೆ.
ಹೇಳಿ.
ಅಣ್ಣ ಉದ್ದ ಬೇಡ. ನೋಡಿ ಸ್ನೇಹಿತರೆ, ಈ ತರ ಮಕ್ಕಳುಗಳು ಸ್ಕೂಲಲ್ಲಿ ಬ್ಯಾಗ್ ನ ಜಿಪ್ ತೆಗೆದು ಓಪನ್ ಮಾಡಿ ಇಟ್ಟಿರ್ತಾರೆ. ಈ ಸಮಯದಲ್ಲಿ ಈ ತರ ಹಾವುಗಳು ಒಳಗೆ ಸೇರ್ಕೊಳ್ಳುತ್ತೆ. ಇದ್ರ ಜೊತೆ ನಾಗರಾವ್ ಬೇರೆ. ಸೊ ದಯವಿಟ್ಟು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಮಕ್ಕಳಾಗ್ಲಿ ಯಾವುದೇ ಆಗ್ಲಿ, ಆಮೇಲೆ ಫ್ಯಾಕ್ಟ್ರಿ ವರ್ಕರ್ಸ್ ಆಗ್ಲಿ, ಟಿಫನ್ ಬಾಕ್ಸ್ ಅಣ್ಣ ಅಣ್ಣ ಅಲ್ಲಿ ನೋಡೋಣ, ಟಿಫನ್ ಬಾಕ್ಸ್ ಕರೆಕ್ಟ್ ಆಗಿ ನೀವು ಜಿಪ್ ಹಾಕಿಡ್ಬೇಕು. ಯಾಕಂದ್ರೆ ಇದೇ ತರ ಒಂದು ಫ್ಯಾಕ್ಟ್ರಿ ಒಳಗಡೆ ಟಿಫನ್ ಬಾಕ್ಸ್ ಒಳಗೆ ಹೋಗಿತ್ತು. ತುಂಬಾ ಹುಷಾರಾಗಿರ್ಬೇಕು. ಯಾಕಂದ್ರೆ ನಾಗರಾವ್ ಇದು ನೋಡಿ, ಆ ಮಗು ಯಾವ್ದೋ ಬುಕ್ ಇಟ್ಟಿದೆ ಅಲ್ಲಿ, ಅದು ನಿಂತ್ಕೊಳ್ಳೋ ಕೈಗೆ ಯಾಕೆ ನೋಡಿ ಇಲ್ಲಿ ನಾಗರಾವ್ ಇದು. ದಮ್ಮ ಕೊಡು.
ಸರಿಯಾಗಿ ಒಂದು
ಅಣ್ಣ ಅಲ್ಲಿ ನೋಡೋಣ ನೀವು ಇಲ್ಲಿ.
ದೊಡ್ಡದೇ ದೊಡ್ಡದೇ ಇದೆ.
ಯಾರ್ದು ಬ್ಯಾಗ್ ಇದು?
ರುಚಿತಾ.